ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಕನ್ನಡ rapper Gopal Maharaj. Match ಕತೆ ಮುಗೀತು. ನಿಜವಾಗ್ಲೂ ನಮಗೆ ಆ ರನ್ನು ಕೂಡ ಅವರಿಗೆ ಸಾಕಾಗಲ್ಲ. ಅದು ಅಲ್ಲದೆ ಓಕೆ, ರನ್ ಏನೋ ಆಯಿತು, ಓಕೆ. ನೆಕ್ಸ್ಟ್ ನಮಗೆ ಒಳ್ಳೆ ಸ್ಟಾರ್ಟ್ ಸಿಕ್ಕಿತ್ತು. ಫಸ್ಟ್ನೇ ಓವರಲ್ಲೇ ವಿಕೆಟ್ ಸಿಕ್ಕಿತ್ತು. ಅದನ್ನು ಆರು ಚೆನ್ನಾಗಿ ಕಂಟಿನ್ಯೂ ಮಾಡಿದರು. ಐದು ಓವರ್ ಒಳ್ಳೆ ಫಾಸ್ಟ್ ಬೌಲಿಂಗ್ ಹಾಕಿ ಚೆನ್ನಾಗಿ ಮಾಡಿದರು. ಅದಾದಮೇಲೆ ಏನಕ್ಕೆ ಸ್ಪಿನ್ ತಂದ್ರೋ ಗೊತ್ತಿಲ್ಲ, ಎಲ್ಲ ಹೆಕ್ಕುಟ್ಟೋಯ್ತು. ಅದೇನು ವರ್ಸ್ಟ್ ಬೌಲಿಂಗೋ ಗೊತ್ತಿಲ್ಲ, ಎಲ್ಲ ತೂತ್ ಫೀಲ್ಡಿಂಗ್ ಮಾಡ್ತಾರೆ. ಅವ್ನು ವಿಲ್ ಜಾಕ್ಸ್ನ ಅದೇನು ಹಾಕೊಳ್ರು ಹಾಕೊಳ್ರು ಅಂತ ಬಡ್ಕೊಂಡು ಎಲ್ಲರೂ ಸಾಯ್ತವ್ರೆ. ಆ ಮ್ಯಾನೇಜ್ಮೆಂಟ್ ಅವ್ರಿಗೆ ಅದೇನು ಆಗಿದೆಯೋ ಗೊತ್ತಿಲ್ಲ. ನಾವು ಈ ಮ್ಯಾಚ್ ನೋಡೋದಕ್ಕೆ ಎರಡನೇ ತಾರೀಕಿಂದ ವೆಯ್ಟ್ ಮಾಡ್ತಾ ಇದ್ವಿ, ರಾಜಸ್ಥಾನ್ ಮೇಲೆ ಗೆಲ್ತಾರೆ ಅಂತ ಅಂದ್ಕೊಂಡು ಆರನೇ ತಾರೀಕುವರೆಗೂ. ಇವತ್ತು ಕೂಡ ಮ್ಯಾಚ್ ಗೆಲ್ಲಿಲ್ಲ. ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಇನ್ನೊಂದು ಬೇಜಾರಾದರೂ ಪರವಾಗಿಲ್ಲ, ಓಪನ್ ಆಗಿ ಹೇಳಬೇಕು ಅಂತಂದರೆ ಕೊಹ್ಲಿ ಅವರು ಸೆಂಚುರಿನ ಇನ್ನೂ ಕಮ್ಮಿ ಬಾಲಲ್ಲಿ ಮಾಡಬೇಕಿತ್ತು. ಒನ್ ಫಿಫ್ಟಿ ಸ್ಟ್ರೈ ಸ್ಟ್ರೈಕ್ ರೇಟಲ್ಲಿ ಸೆಂಚುರಿ ಮಾಡಿದ್ರೆ ನಿಜವಾಗ್ಲೂ ತುಂಬ ಬೇಜಾರಾಯಿತು. ಓಕೆ, ಆ ಸೆಂಚುರಿ ಮಾಡಿದ್ರೆ ಓಕೆ, ಬೇಜಾರಿಲ್ಲ. ಆದ್ರೂ ಕೂಡ ಅವ್ರ ಜೊತೆಗಿರೋ ಹತ್ತೊಂಬತ್ತು, ಇಪ್ಪತ್ತು, ಹದಿನೆಂಟು ಓವರಲ್ಲಿ ರನ್ನೇ ಇಲ್ಲ, ಸೆಂಚುರಿಗೋಸ್ಕರ ಪರದಾಡ್ತಾ ಇದ್ದಾರೆ. ತುಂಬ ಬೇಜಾರಾಯಿತು. ಆ ಟೈಮಲ್ಲೆಲ್ಲ ಚೆನ್ನಾಗಿ ಇನ್ನೂ ಒಂದು ನಲ್ವತ್ತು ರನ್ ಇನ್ನೂರ ಹತ್ತತ್ರ ಹೊಡೆದಿದ್ರೆ ಇನ್ನೂ ನಮಗೆ ಚೆನ್ನಾಗಿರ್ತಾ ಇತ್ತು. ಪರವಾಗಿಲ್ಲ, ರನ್ ಬಂತು. ಆದರೆ ನಮ್ಮ worst bowling worst bowling impact player ಅಂತ ಅವನು ಯಾರೋ ಬಂದ, ಅವನು ಸರಿಯಾಗಿ ಇಕ್ಕಿಸ್ಕೊಂಡ. ಸಿರಾಜ್ ಅಣ್ಣ ಅಂತೂ ಬಿಡಿ, ಗೊತ್ತಲ್ಲ ಫಿಕ್ಸು. ಅದೇನು ಬೌಲಿಂಗು ಬೌಲಿಂಗು ಅಂತ ಹಾಕ್ತಾರೋ ಗೊತ್ತಿಲ್ಲ. ನಮ್ಮ ಕರ್ಮ ಅಷ್ಟೇ. ಯಾವ ನಾಳೆ ಗೆಲ್ತಾರೆ, ನಾಡ್ದು ಗೆಲ್ತಾರೆ, ನೆಕ್ಸ್ಟ್ ಮ್ಯಾಚ್ ಗೆಲ್ತಾರೆ ಅಂತ ಅಂದ್ಕೊಂಡು ಅಂದ್ಕೊಂಡು ಬಂದು ಬಂದು ತುಂಬ ಬೇಜಾರಾಗ್ತಾ ಇದೆ. ಬೇಜಾರಾಗಿ ಮಾತುಗಳನ್ನ ಆಡ್ತಾ ಇದ್ದೀನಿ. ಇನ್ನೂ ರನ್ನು ತುಂಬ ಬರಬೇಕಿತ್ತು. ಇವ್ರು ಮೂವತ್ತ್ಮೂರು ಬಾಲಿ ನಲ್ವತ್ನಾಲ್ಕು ಹೊಡ್ಕೊಂಡು ಕೂತಿದ್ದಾರೆ. ಹೊಡಿಬೇಕು. ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ರನ್ ಬಂತು ಅಂದರೆ ಬಾಲ್ಸ್ ಇರ್ತವೆ, ಬಂದವರು ಕೂಡ ಹೊಡಿತಾರೆ. ಕೊಹ್ಲಿ ಕಾಕ ಬರ್ತಾರೆ, ಓಪನಿಂಗ್ ಬಂದು ಕೊನೆಯವರೆಗೂ ಆಡಿ ಸೆಂಚುರಿ ಮಾಡ್ಕೊಂಡು ಹೋಗ್ತಾರೆ. ಇನ್ನೂ ಒಳ್ಳೆ ರನ್ಸ್ ಬೇಕಿತ್ತು. ಇವಾಗ ಏನಾಗಿದೆ ಅಂದರೆ, ಮೊದಲೆಲ್ಲ ನೂರ ಎಂಬತ್ತು ಹೊಡೆದ್ರು ಆಡ್ಸ್ಕೋಬೋದು ಅನ್ನೋ ಥರ ಇತ್ತು. ಇವಾಗ ಏನಿದ್ರು ಇನ್ನೂರೈವತ್ತು ಹೊಡೆದ್ರು ಚೇಸ್ ಮಾಡುವಂಥ ಕೆಪಾಸಿಟಿ ಇರುತ್ತೆ. ಆ್ಯಕ್ಚುಲಿ ಇವತ್ತು ಬಟ್ಲರ್ ಕೂಡ ಒಳ್ಳೆ ಫಾರ್ಮಿಗೆ ಬಂದರು, ಫಾರ್ಮಲ್ಲಿ ಇರಲಿಲ್ಲ. ಏನೋ ನಮ್ಮ ದುರಾದೃಷ್ಟ. ಈ ಸಲ ಕಪ್ಪು ಆದರೂ ಹೇಳ್ತಾ ಇದ್ದೀವಿ, ಈ ಸಲ ಕಪ್ಪು ನಮ್ಮದೇ. ನೆಕ್ಸ್ಟ್ ಮ್ಯಾಚಿಂದ ಹಂಡ್ರೆಡ್ ಪರ್ಸೆಂಟ್ ಗೆದ್ದೇ ಗೆಲ್ತಾರೆ. ದೇವ್ರಿಗೆ ಬಿಟ್ಟಿದ್ದು. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಏಕೆಂದರೆ ನಮಗೆ ಸಿಕ್ಕಾಪಟ್ಟೆ ಜನ ಉರಿಸ್ತಾರೆ, ನಾವು ಉರಿಸ್ತಾ ಉರಿಸ್ಬೇಕಲ್ಲ ಅಂತ ಕಾಯ್ತಾ ಇದ್ವಿ, ಆಗಲಿಲ್ಲ. ನೆಕ್ಸ್ಟ್ ಮ್ಯಾಚ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಉರಿಸ್ತೀವಿ. ಜೈ R C B.